ವಿದ್ಯಾರ್ಥಿಗಳೇ, ಅರ್ಥಶಾಸ್ತ್ರ ತರಗತಿಗೆ ತಮಗೆಲ್ಲ ಸ್ವಾಗತ. ನಾನು ಹಿಂದಿನ ಎರಡು ಸೆಷನ್ಗಳಿಂದ ನಿಮಗೆ ಪ್ರತಿಫಲ ನಿಯಮಗಳನ್ನು ಕುರಿತು ವಿವರಿಸ್ತಾ ಬರ್ತಾ ಇದ್ದೇನೆ. ಉತ್ಪಾದನಾ ಸಿದ್ಧಾಂತದಲ್ಲಿ ಪ್ರತಿಫಲ ನಿಯಮಗಳು ತುಂಬ ಪ್ರಮುಖವಾದ ಸಂಗತಿಗಳಾಗಿದ್ದಾವೆ. ಈ ಪ್ರತಿಫಲ ನಿಯಮಗಳು ಯಾವುದರ ಬಗ್ಗೆ ವಿವರಿಸ್ತವೆ ಅನ್ನೋದನ್ನು ನೀವೀಗಾಗಲೇ ಹಿಂದಿನ 2-3 ಸೆಷನ್ಗಳಿಂದನೂ ತಿಳ್ಕೊಳ್ತಾ ಬರ್ತಾ ಇದ್ದೀರಿ. ಅಂದರೆ ಉತ್ಪಾದನೆಯಲ್ಲಿ ವಿವಿಧ ಉತ್ಪಾದನಾಂಗಗಳನ್ನು ವಿವಿಧ ರೀತಿ ಸಂಯೋಜಿಸಿ ನಾವು ಬಳಕೆ ಮಾಡಿದಾಗ ಅದರಿಂದ ದೊರೀತಕ್ಕಂಥ ಉತ್ಪನ್ನ ಹೇಗೆ ಬದಲಾಗುತ್ತೆ, ಯಾವ ರೀತಿ ಉತ್ಪನ್ನ ನಮಗೆ ದೊರೆಯುತ್ತೆ ಅನ್ನೋದನ್ನು ಈ ಒಂದು ಪ್ರತಿಫಲ ನಿಯಮಗಳು ತಿಳಿಸ್ತವೆ. ಪ್ರತಿಫಲ ನಿಯಮಗಳಲ್ಲಿ ಮೂರು ಪ್ರಕಾರ ಇದ್ದಾವೆ ಅನ್ನೋದು ಕೂಡ ನಿಮಗೆ ಈಗಾಗಲೇ ಗೊತ್ತಿದೆ. ಮುಖ್ಯವಾದ ಮೂರು ನಿಯಮಗಳಂತಂದರೆ ಇಳಿಮುಖ ಪ್ರತಿಫಲ ನಿಯಮ, ಏರಿಕೆ ಪ್ರತಿಫಲ ನಿಯಮ ಮತ್ತು ಸ್ಥಿರ ಪ್ರತಿಫಲ ನಿಯಮ. ಸೊ ಈ ಮೂರು ನಿಯಮಗಳಲ್ಲಿ ಮೊದಲನೇ ನಿಯಮ ಇಳಿಮುಖ ಪ್ರತಿಫಲ ನಿಯಮವನ್ನು ನಾನೀಗಾಗಲೇ ಹಿಂದಿನ ಎರಡು ಸೆಷನ್ನ ವಿಡಿಯೋಗಳಲ್ಲಿ ಮಾಡಿ ಕಳಿಸಿ ಆಗಿದೆ. ನೀವು ಈಗಾಗಲೇ ಅವೆರಡನ್ನೂ ನೋಡಿರಬೇಕು. ಒಂದು ವೇಳೆ ನೋಡಿಲ್ಲ ಅಂದರೆ ಮೊದಲು ಆ ನಿಯಮವನ್ನು ತಿಳ್ಕೊಂಡು ನಂತರ ಈ ತರಗತಿಯನ್ನು ಕೇಳೋದಕ್ಕೆ ಕಂಟಿನ್ಯೂ ಮಾಡಿ. ನಾನು ಈ ತರಗತಿಯಲ್ಲಿ ನಿಮಗೆ ಏರಿಕೆ ಪ್ರತಿಫಲ ನಿಯಮ ಮತ್ತು ಸ್ಥಿರ ಪ್ರತಿಫಲ ನಿಯಮಗಳನ್ನು ಕುರಿತು ತಿಳಿಸ್ತಾ ಇದ್ದೀನಿ. ಏರಿಕೆ ಪ್ರತಿಫಲ ನಿಯಮ, ಈ ನಿಯಮವನ್ನು ಆಲ್ಫ್ರೆಡ್ ಮಾರ್ಷಲ್, ಬೆನ್ಹ್ಯಾಮ್ ಮುಂತಾದ ಅರ್ಥಶಾಸ್ತ್ರಜ್ಞರು ಪ್ರತಿಪಾದಿಸಿದ್ದಾರೆ ವಿದ್ಯಾರ್ಥಿಗಳೇ. ಸೊ ಈ ನಿಯಮದ ಪ್ರಕಾರ ಏನಂದರೆ, ಕೈಗಾರಿಕೆಗಳಲ್ಲಿ ಅಧಿಕ ಪ್ರಮಾಣದ ಶ್ರಮ ಮತ್ತು ಬಂಡವಾಳವನ್ನು ಬಳಕೆ ಮಾಡ್ತಾ ಹೋದಂತೆ ದೊರೆಯುವ ಹೆಚ್ಚುವರಿ ಉತ್ಪನ್ನ ಶ್ರಮ ಮತ್ತು ಬಂಡವಾಳದ ಹೆಚ್ಚಳದ ಪ್ರಮಾಣಕ್ಕಿಂತ ಅಧಿಕವಾಗಿ ಇರುತ್ತೆ. ನಾವೀಗಾಗಲೇ ಹಿಂದಿನ ತರಗತಿಗಳಲ್ಲಿ ಉತ್ಪಾದನಾಂಗಗಳನ್ನು ಮೂರು ವಿಧಾನಗಳಲ್ಲಿ ಸಂಯೋಜನೆ ಮಾಡ್ಬೋದು, ಅವುಗಳ ಪ್ರಮಾಣಗಳನ್ನು ಬದಲಾವಣೆ ಮಾಡ್ಬೋದು ಅನ್ನೋದನ್ನು ವಿವರಿಸಿ ಆಗಿದೆ. ಇಲ್ಲಿ ಏನಂದರೆ, ಉತ್ಪಾದನಾ ಕಾರ್ಯದಲ್ಲಿ ವಿವಿಧ ಉತ್ಪಾದನಾಂಗಗಳನ್ನು ನಾವು ಬೇರೆ ಬೇರೆ ವಿಧಾನಗಳ ಮೂಲಕ ಸಂಯೋಜಿಸ್ಬೋದು. ಅದರಲ್ಲಿ ಒಂದು ವಿಧಾನ ಏನಂದರೆ ಒಂದು ಉತ್ಪಾದನಾಂಗವನ್ನು ಸ್ಥಿರವಾಗಿಟ್ಟು ಇತರ ಉತ್ಪಾದನಾಂಗಗಳ ಬಳಕೆಯ ಪ್ರಮಾಣವನ್ನು ಹೆಚ್ಚಿಗೆ ಮಾಡ್ತಾ ಹೋಗೋದು. ಸೊ ಈ ರೀತಿ ಮಾಡ್ತಾ ಹೋದಾಗ ಇಳಿಮುಖ ಪ್ರತಿಫಲ ನಿಯಮ ಏನು ಹೇಳುತ್ತೆ? ಉತ್ಪಾದನಾಂಗಗಳ ಹೆಚ್ಚಳದ ಪ್ರಮಾಣಕ್ಕಿಂತ ಉತ್ಪನ್ನದ ಹೆಚ್ಚಳದ ಪ್ರಮಾಣ ಕಡಿಮೆ ಇರುತ್ತೆ ಅಂಥೇಳಿ. ಅಂದರೆ ನಾವು ಯಾವುದೇ ಒಂದು ವಸ್ತುವಿನ ಉತ್ಪಾದನಾ ಕಾರ್ಯದಲ್ಲಿ ವಿವಿಧ ಉತ್ಪಾದನಾಂಗಗಳ ಬಳಕೆಯನ್ನು ಹೆಚ್ಚಿಗೆ ಮಾಡಿದಾಗ ಒಟ್ಟು ಉತ್ಪನ್ನ ಹೆಚ್ಚಾಗತ್ತೆ, ಹೆಚ್ಚಾಗಲೇಬೇಕು. ಆದರೆ ಅದು ಯಾವ ದರದಲ್ಲಿ ಹೆಚ್ಚಾಗುತ್ತೆ ಅನ್ನೋದನ್ನು ಈ ನಿಯಮಗಳು ನಮಗೆ ತಿಳಿಸ್ತವೆ. ಇಳಿಮುಖ ಪ್ರತಿಫಲ ನಿಯಮ ಏನು ತಿಳಿಸುತ್ತೆ? ಉತ್ಪಾದನಾ ಕಾರ್ಯದಲ್ಲಿ ನಾವು ಉತ್ಪಾದನಾಂಗಗಳ ಬಳಕೆಯನ್ನು ಹೆಚ್ಚಿಸಿದಾಗ ಒಟ್ಟು ಉತ್ಪನ್ನದ ಏರುವ ದರ, ಒಟ್ಟು ಉತ್ಪನ್ನದ ಹೆಚ್ಚಳದ ದರ ಉತ್ಪಾದನಾಂಗಗಳ ಹೆಚ್ಚಳದ ದರಕ್ಕಿಂತ ಕಡಿಮೆ ಇರುತ್ತೆ ಅಂತ. ಅಂದರೆ ಫಾರ್ ಎಕ್ಸಾಂಪಲ್, ಉತ್ಪಾದನಾಂಗಗಳ ಬಳಕೆಯ ಪ್ರಮಾಣವನ್ನು 20% ನಾವು ಹೆಚ್ಚಿಸಿದರೆ ಉತ್ಪನ್ನದ ಹೆಚ್ಚಳದ ಪ್ರಮಾಣ 20%ಕ್ಕಿಂತ ಕಡಿಮೆ ದರದಲ್ಲಿ ಹೆಚ್ಚಾಗತ್ತೆ. ಅಂದರೆ ಇಲ್ಲಿ ಒಟ್ಟು ಉತ್ಪನ್ನ ಹೆಚ್ಚುವಿಕೆಯ ದರ ಅಥವಾ ಪ್ರಮಾಣ ಉತ್ಪಾದನಾಂಗಗಳ ಹೆಚ್ಚಳದ ದರಕ್ಕಿಂತ ಕಡಿಮೆ ಇರುತ್ತೆ ಅನ್ನೋದು ಇಳಿಮುಖ ಪ್ರತಿಫಲ ನಿಯಮ. ಅದಕ್ಕೆ ವಿರುದ್ಧವಾದ್ದು ಈ ಏರಿಕೆ ಪ್ರತಿಫಲ ನಿಯಮ. ಇದರ ಹೆಸರೇ ಸೂಚಿಸೋ ಹಾಗೆ ಇಲ್ಲಿ ಉತ್ಪನ್ನ ಏನಾಗುತ್ತೆ, ಅಧಿಕ ದರದಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಅದರಲ್ಲಿಯೂ ಮಾರ್ಷಲ್ ಈ ನಿಯಮವನ್ನು ಕೈಗಾರಿಕೆಗಳಿಗೆ ಹೆಚ್ಚು ಅನ್ವಯ ಆಗುತ್ತೆ ಅಂತ ಹೇಳಿದ್ದಾರೆ. ಕೈಗಾರಿಕೆಗೆ ಸಂಬಂಧಪಟ್ಟಂತೆ ಈ ನಿಯಮವನ್ನು ಅವರು ಪ್ರತಿಪಾದಿಸಿದ್ದಾರೆ. ಕೈಗಾರಿಕೆಗಳಲ್ಲಿ ಒಂದು ನಿರ್ದಿಷ್ಟ ಉದ್ಯಮದಲ್ಲಿ ಶ್ರಮ ಮತ್ತು ಬಂಡವಾಳಗಳ ಬಳಕೆಯನ್ನು ನಾವು ಹೆಚ್ಚಿಗೆ ಮಾಡ್ತಾ ಹೋದಾಗ ದೊರೆಯುವ ಉತ್ಪನ್ನದ ಹೆಚ್ಚಳದ ದರ ಉತ್ಪಾದನಾಂಗದ ಹೆಚ್ಚಳದ ದರಕ್ಕಿಂತ ಅಧಿಕವಾಗಿ ಇರುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್, ಉತ್ಪಾದನಾಂಗಗಳ ಬಳಕೆಯನ್ನು 10% ನಾವು ಹೆಚ್ಚಿಸಿದರೆ ಉತ್ಪನ್ನದ ಹೆಚ್ಚಳ 10%ಕ್ಕಿಂತಲೂ ಅಧಿಕ ದರವನ್ನು ಹೊಂದಿರುತ್ತೆ. ಅಂದರೆ ಒಟ್ಟು ಉತ್ಪನ್ನ ಇಲ್ಲಿ ಹಿಂದಿಗಿಂತ 12% ಹೆಚ್ಚಾಗ್ಬೋದು, 15 ಅಥವಾ 20% ಹೆಚ್ಚಾಗ್ಬೋದು. ಒಟ್ಟಿನಲ್ಲಿ ಆ ಹೆಚ್ಚಳದ ದರ, ಉತ್ಪಾದನಾಂಗದ ಹೆಚ್ಚಳದ ದರ ಏನು 10% ಇತ್ತು, ಅದಕ್ಕಿಂತ ಅದು ಹೆಚ್ಚಾಗಿರುತ್ತೆ.
ಗೊತ್ತಾಯ್ತಲ್ವಾ? ಮಾರ್ಷಲ್ ಪ್ರಕಾರ ಏನು ಹೇಳ್ತಾ ಇದ್ದಾರೆ ನೋಡಿ, ಶ್ರಮ ಮತ್ತು ಬಂಡವಾಳದ ಹೆಚ್ಚಳವು ಸಾಮಾನ್ಯವಾಗಿ ಸುಧಾರಿತ ಸಂಘಟನೆಗೆ ಕಾರಣವಾಗುತ್ತದೆ ಹಾಗೂ ಇದು ಶ್ರಮ ಮತ್ತು ಬಂಡವಾಳದ ದಕ್ಷತೆಯನ್ನು ಹೆಚ್ಚಿಸುತ್ತದೆ. ಅಂದರೆ ಈ ಸೆಂಟೆನ್ಸ್ ಏನು ತಿಳಿಸುತ್ತೆ? ಒಟ್ಟು ಉತ್ಪನ್ನ ಯಾಕೆ ಅಧಿಕ ದರದಲ್ಲಿ ಹೆಚ್ಚಾಗುತ್ತೆ ಅನ್ನೋದನ್ನು ಇಲ್ಲಿ ಮಾರ್ಷಲ್ ಈ ಒಂದು ವಾಕ್ಯದಲ್ಲಿ ವಿವರಿಸ್ತಾ ಇದ್ದಾರೆ. ಅಂದರೆ ಉತ್ಪಾದನಾ ಕಾರ್ಯದಲ್ಲಿ ಅಥವಾ ಪ್ರಕ್ರಿಯೆಯಲ್ಲಿ ನಾವು ಶ್ರಮ ಮತ್ತು ಬಂಡವಾಳದ ಬಳಕೆಯನ್ನು ಹೆಚ್ಚಿಗೆ ಮಾಡಿದಾಗ ಒಂದು ಸುಧಾರಿತ ಸಂಘಟನೆಗೆ ಅವಕಾಶ ಸಿಗತ್ತೆ. ಅಂದರೆ ಶ್ರಮ ಮತ್ತು ಬಂಡವಾಳಗಳನ್ನು ಸುಧಾರಿಸಿದ ರೀತಿಯಲ್ಲಿ ಅವುಗಳನ್ನು ಸಂಯೋಜಿಸೋದಕ್ಕೆ ಸಾಧ್ಯವಾಗುತ್ತೆ. ಅದು ಅವುಗಳ ದಕ್ಷತೆಯನ್ನು ಹೆಚ್ಚಿಸುತ್ತೆ. ಅದರಿಂದಾಗಿ ಒಟ್ಟು ಉತ್ಪನ್ನ ಅಧಿಕ ದರದಲ್ಲಿ ಹೆಚ್ಚಾಗುತ್ತೆ ಅನ್ನೋದನ್ನು ಮಾರ್ಷಲ್ ಹೇಳ್ತಾ ಇದ್ದಾರೆ. ಗೊತ್ತಾಯ್ತಲ್ವಾ? ಮುಂದೆ ಬೆನ್ಹ್ಯಾಮ್ ಅವರು ಈ ನಿಯಮವನ್ನು ಕುರಿತು ತಮ್ಮದೇ ಆದ ವ್ಯಾಖ್ಯಾನವನ್ನು ಕೊಟ್ಟಿದ್ದಾರೆ. ಅವರ ಪ್ರಕಾರ ಏನಂದರೆ, ಉತ್ಪಾದನಾಂಗಗಳ ಸಂಯೋಜನೆಯಲ್ಲಿ ಯಾವುದೇ ಒಂದು ಉತ್ಪಾದನಾಂಗದ ಪ್ರಮಾಣವನ್ನು ಒಂದು ಹಂತದವರೆಗೆ ಹೆಚ್ಚಿಸಿದಾಗ ಆ ಉತ್ಪಾದನಾಂಗದ ಸೀಮಾಂತ ಉತ್ಪಾದಕತೆ ಹೆಚ್ಚುತ್ತದೆ. ಸೊ ಇಲ್ಲಿ ಇವರು ವಿಷಯ ಒಂದೇ, ಬಟ್ ವ್ಯಾಖ್ಯಾನ ಮಾಡಿರೋ ರೀತಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಅಂದರೆ ಉತ್ಪಾದನಾಂಗಗಳ ಸಂಯೋಜನೆಯಲ್ಲಿ ಯಾವುದೇ ಒಂದು ಉತ್ಪಾದನಾಂಗದ ಪ್ರಮಾಣವನ್ನು ಒಂದು ಹಂತದವರೆಗೆ ನಾವು ಹೆಚ್ಚಿಗೆ ಮಾಡ್ತಾ ಹೋದಾಗ ಆ ಉತ್ಪಾದನಾಂಗದ ಸೀಮಾಂತ ಉತ್ಪಾದಕತೆ ಹೆಚ್ಚುತ್ತದೆ. ಅಂದರೆ ಇಲ್ಲಿ ಈ ನಿಯಮದ ಪ್ರಕಾರ ಉತ್ಪಾದನಾಂಗಗಳ ಬಳಕೆಯನ್ನು ನಾವು ಹೆಚ್ಚಿಗೆ ಮಾಡಿದಾಗ ದೊರೆಯುವ ಸೀಮಾಂತ ಉತ್ಪನ್ನ ಅಧಿಕವಾಗ್ತಾ ಹೋಗುತ್ತೆ. ಸೀಮಾಂತ ಉತ್ಪನ್ನ ಅಂದರೆ ಈಗಾಗಲೇ ನಿಮಗೆ ಗೊತ್ತಿರಬೇಕು. ಏನು ಹೇಳಿ ಸೀಮಾಂತ ಉತ್ಪನ್ನ ಅಂತಂದರೆ, ಉತ್ಪಾದನಾ ಕಾರ್ಯದಲ್ಲಿ ಹೆಚ್ಚುವರಿ ಉತ್ಪಾದನಾಂಗಗಳನ್ನು ಬಳಕೆ ಮಾಡ್ತಾ ಹೋದಾಗ ದೊರೆಯುವಂತಹ ಹೆಚ್ಚುವರಿ ಉತ್ಪನ್ನಕ್ಕೆ ಸೀಮಾಂತ ಉತ್ಪನ್ನ ಅಂತ ಕರಿತೇವೆ. ಅಂದರೆ ಉತ್ಪಾದನಾಂಗಗಳ ಬಳಕೆಯನ್ನು ಹೆಚ್ಚಿಸಿದ್ರಿಂದಾಗಿ ಒಟ್ಟು ಉತ್ಪನ್ನದಲ್ಲಿ ಏನು ಹೆಚ್ಚುವರಿ ಉಂಟಾಗಿರುತ್ತೆ ಆ ಹೆಚ್ಚುವರಿಯನ್ನು ನಾವು ಸೀಮಾಂತ ಉತ್ಪನ್ನ ಅಂಥೇಳಿ ಕರಿತೇವೆ. ಸೊ ಬೆನ್ಹ್ಯಾಮ್ ಹೇಳೋ ಪ್ರಕಾರ ಉತ್ಪಾದನಾಂಗದ ಬಳಕೆ ಪ್ರಮಾಣವನ್ನು ಒಂದು ಹಂತದವರೆಗೆ ನಾವು ಹೆಚ್ಚಿಗೆ ಮಾಡಿದಾಗ ಆ ಉತ್ಪಾದನಾಂಗದ ಸೀಮಾಂತ ಉತ್ಪಾದಕತೆ ಹೆಚ್ಚುತ್ತದೆ. ಇದೇ ಏರಿಕೆಯ ಪ್ರತಿಫಲ ನಿಯಮ.
ನಾನು ಈ ನಿಯಮವನ್ನು ಇಳಿಮುಖ ಪ್ರತಿಫಲ ನಿಯಮ ವಿವರಿಸಿದಷ್ಟು ಡೀಟೇಲಾಗಿ ಹೋಗೋದಿಲ್ಲ. ಸೊ ನೀವು ಇಳಿಮುಖ ಪ್ರತಿಫಲ ನಿಯಮವನ್ನು ಒಂದು ಟೇಬಲ್ಲು ಮತ್ತು ರೇಖಾಚಿತ್ರದ ಮೂಲಕ ಎಲ್ಲ ತಿಳ್ಕೊಂಡಿದ್ದೀರಿ ಚೆನ್ನಾಗಿ. ಅದರಲ್ಲಿ ಏನಂದರೆ ಒಟ್ಟು ಉತ್ಪನ್ನ ಮಾತ್ರ ಕಡಿಮೆ ದರದಲ್ಲಿ ಹೆಚ್ಚಾಗ್ತಾ ಹೋಗಿತ್ತು, ಬಟ್ ಸೀಮಾಂತ ಉತ್ಪನ್ನ ಮತ್ತು ಸರಾಸರಿ ಉತ್ಪನ್ನಗಳೆರಡೂ ಇಳಿಮುಖವಾಗ್ತಾ ಇರ್ತವೆ ಪ್ರಾರಂಭದಿಂದಲೇ. ಯಾವುದರಲ್ಲಿ? ಇಳಿಮುಖ ಪ್ರತಿಫಲ ನಿಯಮದಲ್ಲಿ ಸೀಮಾಂತ ಉತ್ಪನ್ನ ಮತ್ತು ಸರಾಸರಿ ಉತ್ಪನ್ನಗಳು ಇಳಿತಾ ಹೋಗಿರ್ತವೆ. ಆದರೆ ಏರಿಕೆಯ ಪ್ರತಿಫಲ ನಿಯಮ ಅದಕ್ಕೆ ವಿರುದ್ಧವಾದ್ದು. ಏರಿಕೆ ಪ್ರತಿಫಲ ನಿಯಮದಲ್ಲಿ ಒಟ್ಟು ಉತ್ಪನ್ನವೂ ಹೆಚ್ಚುತ್ತಾ ಹೋಗುತ್ತೆ, ಬಟ್ ಹೆಚ್ಚುವಿಕೆಯ ದರ ಅಧಿಕವಾಗ್ತಾ ಇರುತ್ತೆ. ಜೊತೆಗೆ ಸೀಮಾಂತ ಉತ್ಪನ್ನ ಮತ್ತು ಸರಾಸರಿ ಉತ್ಪನ್ನಗಳು ಕೂಡ ಹೆಚ್ಚಾಗ್ತಾ ಹೋಗ್ತಾ ಇರ್ತವೆ. ಸೊ ಇದು ಏರಿಕೆಯ ಪ್ರತಿಫಲ ನಿಯಮ. ಈ ನಿಯಮವನ್ನು ನಾವು ಇಳಿಕೆ ವೆಚ್ಚದ ನಿಯಮ ಅಥವಾ ಇಳಿಮುಖ ವೆಚ್ಚದ ನಿಯಮ ಅಂತ ಕೂಡ ಕರಿತೇವೆ. ಯಾಕೆ ಅಂತ ಅಂದರೆ ಇದರಲ್ಲಿ ಹೆಚ್ಚುವರಿ ಉತ್ಪನ್ನವನ್ನು ಪಡೆಯೋದಕ್ಕೆ ತೊಡಗಿಸ್ಬೇಕಾದಂಥ ಶ್ರಮ ಮತ್ತು ಬಂಡವಾಳಗಳ ಬಳಕೆ ಕಡಿಮೆ ಇರುತ್ತೆ. ಅಂದರೆ ಇಲ್ಲಿ ಹೆಚ್ಚು ಹೆಚ್ಚು ಉತ್ಪನ್ನವನ್ನು ಪಡೆಯೋದಕ್ಕೆ ತಗಲ್ತಕ್ಕಂಥ ವೆಚ್ಚ ಕ್ರಮೇಣವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ನಿಯಮವನ್ನು ಇಳಿಮುಖ ವೆಚ್ಚದ ನಿಯಮ ಅಂತ ಕೂಡ ಕರೀತಾರೆ. ಸೊ ಇನ್ನು ಮುಂದೆ ವಿದ್ಯಾರ್ಥಿಗಳೇ, ಮಾರ್ಷಲ್ ಹೇಳ್ತಾರೆ ಈ ನಿಯಮ ಕೃಷಿ ಕ್ಷೇತ್ರಕ್ಕಿಂತಲೂ ಹೆಚ್ಚು ಕೈಗಾರಿಕಾ ವಲಯಕ್ಕೆ ಅನ್ವಯ ಆಗುತ್ತೆ ಅಂತ. ಅದು ನಿಜ ಕೂಡ. ವಾಸ್ತವದಲ್ಲಿ ಕೃಷಿ ಕ್ಷೇತ್ರಕ್ಕೆ ಇಳಿಮುಖ ಪ್ರತಿಫಲ ನಿಯಮವೇ ಹೆಚ್ಚು ಯಾಕೆ ಅನ್ವಯ ಆಗುತ್ತೆ ಅನ್ನೋದನ್ನು ನಾವು ಹಿಂದಿನ ಸೆಷನ್ನಲ್ಲಿ ಈಗಾಗಲೇ ಡೀಟೇಲಾಗಿ ತಿಳ್ಕೊಂಡಿದ್ದೇವೆ. ಈಗ ಈ ಏರಿಕೆಯ ಪ್ರತಿಫಲ ನಿಯಮ ಕೈಗಾರಿಕೆಗಳಲ್ಲಿ ಯಾಕೆ ಹೆಚ್ಚು ಅನ್ವಯಿಸುತ್ತೆ ಅನ್ನೋದನ್ನು ನೋಡೋಣ. ಅದಕ್ಕೆ ಕಾರಣಗಳು ನೋಡಿ. ಮೊದಲನೇ ಕಾರಣ ಆಗಿದೆ, ಕೈಗಾರಿಕೆಗಳಲ್ಲಿ ದೊಡ್ಡ ಪ್ರಮಾಣದ ಉತ್ಪಾದನೆಯ ಮೂಲಕ ಆಂತರಿಕ ಮತ್ತು ಬಾಹ್ಯ ಮಿತವ್ಯಯಗಳ ಪ್ರಯೋಜನವನ್ನು ಪಡಿಬೋದು. ಅಂದರೆ ಇಲ್ಲಿ ಉತ್ಪಾದನೆಯಲ್ಲಿ ಬಂಡವಾಳ ಮತ್ತು ಶ್ರಮದ ಬಳಕೆಯನ್ನು ಹೆಚ್ಚಿಸೋದು ಅಂದರೆ ಉದ್ಯಮದ ಗಾತ್ರವನ್ನು ದೊಡ್ಡದು ಮಾಡೋದು ಅಂತ ಅರ್ಥ. ಸೊ ನಾವು ಯಾವುದೇ ಒಂದು ಉದ್ಯಮದಲ್ಲಿ ಅಧಿಕ ಪ್ರಮಾಣದ ಉತ್ಪಾದನೆಯನ್ನು ಕೈಗೊಂಡಾಗ ಅದರಲ್ಲಿ ಮಿತವ್ಯಯಗಳು ಉಂಟಾಗ್ತವೆ. ನೆಕ್ಸ್ಟ್ ಸೆಷನ್ನಲ್ಲಿ ಟಾಪಿಕ್ ಬರ್ತಾ ಇದೆ, ಆಂತರಿಕ ಮತ್ತು ಬಾಹ್ಯ ಮಿತವ್ಯಯಗಳು ಅಂತ.
ಅದ್ರ ಬಗ್ಗೆ ಡೀಟೇಲ್ ಆಗಿ ಆಗ ವಿವರಿಸ್ತೀನಿ ವಿದ್ಯಾರ್ಥಿಗಳೇ. ಈಗ ಏನಂದರೆ ಇಲ್ಲಿ ಮಿತವ್ಯಯ ಅಂತ ಅಂದರೆ ಏನು? ವೆಚ್ಚ ಕಡಿಮೆ ಆಗೋದು. ಉತ್ಪಾದನಾ ವೆಚ್ಚ ಯಾವಾಗ ಕಡಿಮೆ ಆಗುತ್ತೆ ಅಂದರೆ ಯಾವುದೇ ಒಂದು ವಸ್ತುವನ್ನು ದೊಡ್ಡ ಪ್ರಮಾಣದಲ್ಲಿ ನಾವು ಉತ್ಪಾದನೆಯನ್ನು ಕೈಗೊಂಡಾಗ, ಅಂದರೆ ಹೆಚ್ಚು ಪ್ರಮಾಣದಲ್ಲಿ ಉತ್ಪಾದನೆ ಮಾಡೋದಕ್ಕೆ ಹೊರಟಾಗ ಅನೇಕ ರೀತಿಯ ಪ್ರಯೋಜನಗಳು ಸಿಗ್ತವೆ ಉತ್ಪಾದಕನಿಗೆ. ಅಂದರೆ ಕಚ್ಚಾ ಸಾಮಗ್ರಿಗಳನ್ನು ಅವನು ಅಧಿಕ ಪ್ರಮಾಣದಲ್ಲಿ ಕೊಂಡಾಗ ಅದರಲ್ಲಿ ಕೆಲವೊಂದು ರಿಯಾಯಿತಿ ಪಡಿತಾನೆ, ಸಾಗಾಣಿಕೆ ವೆಚ್ಚದಲ್ಲಿ ರಿಯಾಯಿತಿ ಪಡಿತಾನೆ, ಅನೇಕ ಮಿತವ್ಯಯಗಳು ಉಂಟಾಗ್ತವೆ. ಅಂದರೆ ಒಟ್ಟಾರೆ ಸರಾಸರಿ ಉತ್ಪಾದನಾ ವೆಚ್ಚ ಕಡಿಮೆಯಾಗತ್ತೆ. ಯಾಕೆ ಅಂತ ಅಂದರೆ ಆಂತರಿಕ ಮತ್ತು ಬಾಹ್ಯ ಮಿತವ್ಯಯಗಳ ಪ್ರಯೋಜನ ಸಿಗೋದ್ರಿಂದ. ಅಂದರೆ ಈ ಮಿತವ್ಯಯದ ಪ್ರಯೋಜನಗಳು ಅತ್ಯಧಿಕ ಪ್ರಮಾಣದ ಉತ್ಪಾದನೆಯನ್ನು ಕೈಗೊಂಡಾಗ ಮಾತ್ರ ಲಭ್ಯವಾಗ್ತವೆ. ಸೊ ಕೈಗಾರಿಕೆಗಳಲ್ಲಿ ಸಾಮಾನ್ಯವಾಗಿ ದೊಡ್ಡ ಪ್ರಮಾಣದಲ್ಲಿ ಉತ್ಪಾದನೆಯನ್ನು ಕೈಗೊಳ್ಳೋದ್ರಿಂದ ಈ ಮಿತವ್ಯಯಗಳು ಅಧಿಕವಾಗಿ ದೊರೆಯೋದಕ್ಕೆ ಸಾಧ್ಯವಾಗುತ್ತೆ. ಆದ್ದರಿಂದ ಇಲ್ಲಿ ಏರಿಕೆ ಪ್ರತಿಫಲ ನಿಯಮ ಕಾರ್ಯರೂಪಕ್ಕೆ ಬರುತ್ತೆ. ಗೊತ್ತಾಯ್ತಲ್ವಾ? ಇನ್ನು ಎರಡನೇ ಕಾರಣವನ್ನು ನೋಡೋಣ. ಕೈಗಾರಿಕೆಗಳಲ್ಲಿ ಆಧುನಿಕ ಯಂತ್ರೋಪಕರಣಗಳು ಮತ್ತು ತಂತ್ರಜ್ಞಾನದ ಬಳಕೆಯಿಂದ ಉತ್ಪಾದನೆಯನ್ನು ನಿರಂತರವಾಗಿ ಹೆಚ್ಚಿಸೋದಕ್ಕೆ ಸಾಧ್ಯ ಇರುತ್ತೆ. ಅಂದರೆ ನಾವು ಕೃಷಿಯಲ್ಲಿನೂ ಇತ್ತೀಚೆಗೆ ಆಧುನಿಕ ಯಂತ್ರಗಳನ್ನೆಲ್ಲ ಬಳಸ್ತಾ ಇದ್ದಾರೆ, ಆದ್ದರಿಂದ ಇಳುವರಿ ಹೆಚ್ಚಾಗ್ತಾ ಇರೋದನ್ನು ನೋಡ್ತಿದ್ದೇವೆ, ಅಂದರೆ ಸುಧಾರಿತ ತಂತ್ರಜ್ಞಾನವನ್ನು. ಆದರೆ ಕೃಷಿಗಿಂತಲೂ ಕೈಗಾರಿಕಾ ವಲಯದಲ್ಲಿ ನಾವು ಈ ಒಂದು ನವಪ್ರವರ್ತನೆಗಳನ್ನು ಅಳವಡಿಸ್ಕೊಳ್ಳೋದಕ್ಕೆ ಆಧುನಿಕವಾದ ಯಂತ್ರೋಪಕರಣಗಳನ್ನು ಮತ್ತು ತಂತ್ರಜ್ಞಾನವನ್ನು ಹೆಚ್ಚು ಹೆಚ್ಚು ಬಳಸೋದಕ್ಕೆ ಅವಕಾಶಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ಇಲ್ಲಿ ಏರಿಕೆ ಪ್ರತಿಫಲ ನಿಯಮ ಅನ್ವಯ ಆಗುತ್ತೆ. ಇನ್ನು ಮೂರನೇ ಪಾಯಿಂಟ್ ಆಗಿದೆ, ಕೈಗಾರಿಕೆಗಳಲ್ಲಿ ಉತ್ಪಾದನಾಂಗಗಳನ್ನು ಯೋಗ್ಯ ರೀತಿಯಲ್ಲಿ ಸಂಯೋಜಿಸಿ ಬಳಸುವುದು ಸಾಧ್ಯವಿದೆ. ಅಂದರೆ ವಿವಿಧ ಉತ್ಪಾದನಾಂಗಗಳೇನಿದ್ದಾವೆ, ಕಚ್ಚಾ ಸಾಮಗ್ರಿಗಳಿರ್ಬೋದು, ಕಾರ್ಮಿಕರಿರ್ಬೋದು, ಯಂತ್ರೋಪಕರಣಗಳಿರ್ಬೋದು, ಇವುಗಳನ್ನೆಲ್ಲ ಶ್ರಮ ವಿಭಜನೆಯ ತತ್ವವನ್ನು ಅಳವಡಿಸ್ಕೊಂಡು ಬೇರೆ ಬೇರೆ ರೀತಿಯಲ್ಲಿ ಸಂಯೋಜನೆ ಮಾಡಿ, ಅಂದರೆ ಅವುಗಳ ಪ್ರಮಾಣಗಳನ್ನು, ಕಾಂಬಿನೇಷನ್ಗಳನ್ನು ನಾವು ಬದಲಾವಣೆ ಮಾಡಿ ಬಳಸೋದಕ್ಕೆ ಹೆಚ್ಚು ಅವಕಾಶ ಇರುತ್ತೆ. ಆದರೆ ಕೃಷಿ ಕ್ಷೇತ್ರದಲ್ಲಿ ಆ ರೀತಿ ಅವಕಾಶ ಇರೋದಿಲ್ಲ. ಸರ್, ರೆಕಾರ್ಡ್ ಮಾಡ್ತಿದ್ದೀನಿ, ಒಂದು ನಿಮಿಷ ರೆಕಾರ್ಡ್. ಹಾಂ.
ಕೈಗಾರಿಕೆಗಳಲ್ಲಿ ಈ ಒಂದು ಇದನ್ನು ಬಳಸೋದಕ್ಕೆ, ಅಂದರೆ ಶ್ರಮ ವಿಭಜನೆ ತತ್ವವನ್ನು ಅಳವಡಿಸ್ಕೊಳ್ಳೋದಕ್ಕೆ ಮತ್ತು ಯಂತ್ರೋಪಕರಣಗಳ ಉತ್ಪಾದನಾಂಗಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಸಂಯೋಜನೆ ಮಾಡೋದಕ್ಕೆ ಹೆಚ್ಚು ಅವಕಾಶ ಇರೋದ್ರಿಂದ ಏರಿಕೆ ಪ್ರತಿಫಲಗಳು ಇಲ್ಲಿ ಸಂಭವಿಸ್ತವೆ. ಗೊತ್ತಾಯ್ತಲ್ವಾ? ಇನ್ನು ನೆಕ್ಸ್ಟು ಕಾರಣಗಳನ್ನು ನೋಡೋಣ. ಈ ನಿಯಮ ಕೈಗಾರಿಕೆಗಳಲ್ಲೇ ಅನ್ವಯ ಆಗೋದಕ್ಕೆ ಮತ್ತೊಂದು ಕಾರಣ ಏನಂದರೆ, ಕೈಗಾರಿಕೆಗಳಲ್ಲಿ ಸಂಶೋಧನೆಯ ಮೂಲಕ ನವೀನ ಉತ್ಪಾದನಾ ವಿಧಾನವನ್ನು ಅಳವಡಿಸ್ಕೊಳ್ಳೋದಕ್ಕೆ ಹೆಚ್ಚು ಸಾಧ್ಯತೆಗಳಿರ್ತವೆ. ಅಂದರೆ ಈಗ ಕೃಷಿ ಅಂದರೆ ಪ್ರಕೃತಿಯ ಹಿಡಿತಕ್ಕೆ ಒಳಪಟ್ಟಿರುತ್ತೆ. ಸಂಶೋಧನೆಗಳನ್ನು, ಹೊಸ ಹೊಸ ವಿಧಾನಗಳನ್ನು ತತ್ಕ್ಷಣಕ್ಕೆ ನಾವು ಅಳವಡಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ಆದರೆ ಕೈಗಾರಿಕಾ ವಲಯದಲ್ಲಿ ಹೊಸ ಹೊಸ ಉತ್ಪಾದನಾ ವಿಧಾನಗಳನ್ನು ಅಳವಡಿಸ್ಕೊಳ್ಳೋದಕ್ಕೆ ಹೆಚ್ಚು ಅವಕಾಶಗಳು ಇರ್ತವೆ. ಇನ್ನು ಐದನೇದಾಗಿ, ಕೈಗಾರಿಕೆಗಳಲ್ಲಿ ಯೋಗ್ಯ ಮತ್ತು ಸಮರ್ಥ ಮೇಲ್ವಿಚಾರಣೆಗೆ ಹೆಚ್ಚು ಅವಕಾಶಗಳು ಇರ್ತವೆ. ಅಂದರೆ ಮಾನವನ ಹಸ್ತಕ್ಷೇಪ ಕೈಗಾರಿಕೆಯಲ್ಲಿ ಹೆಚ್ಚು ಸಾಧ್ಯವಾಗುತ್ತೆ. ಸಮರ್ಥವಾಗಿ ಮೇಲ್ವಿಚಾರಣೆ ಮಾಡ್ಬೋದು. ಕೃಷಿ ಏನೇ ಅಂದರೂ ಪ್ರಕೃತಿಯ ಹಿಡಿತಕ್ಕೆ ಹೆಚ್ಚು ಒಳಪಟ್ಟಿರುತ್ತೆ, ಪ್ರಕೃತಿಯ ನಿಯಂತ್ರಣಕ್ಕೆ ಒಳಪಟ್ಟಿರುತ್ತೆ. ಅದರಲ್ಲಿ ಮಾನವನ ಹಸ್ತಕ್ಷೇಪ ಕಡಿಮೆ ಅವಕಾಶಗಳಿರುತ್ತೆ, ಅಂದರೆ ಕೈಗಾರಿಕೆಗಿಂತ ಕಡಿಮೆ. ಆದರೆ ಕೃಷಿಗಿಂತ ಕೈಗಾರಿಕಾ ವಲಯದಲ್ಲಿ ಮಾನವನ ಒಂದು ಹಸ್ತಕ್ಷೇಪಕ್ಕೆ ಹೆಚ್ಚು ಅವಕಾಶಗಳು ಇರ್ತವೆ. ಆದ್ದರಿಂದ ಉತ್ಪಾದನೆಯನ್ನು ಅಧಿಕಗೊಳಿಸೋದಕ್ಕೆ ಸಾಧ್ಯವಾಗತ್ತೆ. ಇನ್ನು ವಿದ್ಯಾರ್ಥಿಗಳೇ, ಕೊನೆಯ ಕಾರಣ ಏನಂದರೆ, ಕೈಗಾರಿಕೆಗಳಲ್ಲಿ ನಿಸರ್ಗದ ಮೇಲೆ ಮಾನವನು ಮೇಲುಗೈ ಸಾಧಿಸ್ತಾನೆ. ಅಂದರೆ ಕೈಗಾರಿಕಾ ವಲಯದ ಉತ್ಪಾದನೆ ನಿಸರ್ಗದ ನಿಯಂತ್ರಣಕ್ಕೆ ಹೆಚ್ಚು ಒಳಪಟ್ಟಿರೋದಿಲ್ಲ. ನಿಸರ್ಗದ ಪರಿಣಾಮಗಳನ್ನು ಮನುಷ್ಯ ತನ್ನ ನಿಯಂತ್ರಣಕ್ಕೆ ತಗೊಂಡು ಅಲ್ಲಿ ಉತ್ಪಾದನಾ ಕಾರ್ಯವನ್ನು ನಡೆಸ್ಬೋದು. ಆದರೆ ಕೃಷಿಯಲ್ಲಿ ಹಂಗಾಗಲ್ಲ ನೋಡಿ. ಕೃಷಿಯಲ್ಲಿ ಅತಿಯಾಗಿ ಮಳೆ ಬಂದ್ರೇನು ಬೆಳೆಗಳು ಹಾಳಾಗ್ತವೆ, ಮಳೆ ಬರದೇ ಹೋದ್ರೇನು ಬೆಳೆ ಹಾಳಾಗುತ್ತೆ, ಅತಿಯಾಗಿ ಗಾಳಿ ಬೀಸಿದರೂ ಬೆಳೆ ಹಾಳಾಗೋ ಸಾಧ್ಯತೆ ಇರುತ್ತೆ. ಹೀಗೆ ಪ್ರಕೃತಿ ಮೇಲುಗೈ ಸಾಧಿಸ್ಬಿಡುತ್ತೆ ಕೆಲವೊಮ್ಮೆ. ಹಾಗಾಗಿ ಕೃಷಿಯಲ್ಲಿ ನಾವು ಏರಿಕೆ ಪ್ರತಿಫಲ ನಿಯಮವನ್ನು ಕಾಣೋದಕ್ಕೆ ಸಾಧ್ಯ ಇಲ್ಲ. ಆದರೆ ಕೈಗಾರಿಕೆಯಲ್ಲಿ ನಿಸರ್ಗದ ಮೇಲೆ ಮಾನವ ವಿಜಯವನ್ನು ಸಾಧಿಸ್ಬೋದು. ಆದ್ದರಿಂದಾಗಿ ಏರಿಕೆ ಪ್ರತಿಫಲ ನಿಯಮ ಕೈಗಾರಿಕೆಗಳಿಗೆ ಹೆಚ್ಚು ಅನ್ವಯವಾಗುತ್ತೆ. ಗೊತ್ತಾಯ್ತಲ್ವಾ? ಅಂದರೆ ಕೃಷಿಗೆ ಇದು ಅನ್ವಯ ಆಗೋದೇ ಇಲ್ಲ ಅಂತ ಅರ್ಥ ಅಲ್ಲ.
ಕೃಷಿಗಿಂತಲೂ ಕೈಗಾರಿಕೆಗಳಿಗೆ ಈ ನಿಯಮ ಹೆಚ್ಚು ವಿಶೇಷವಾಗಿ ಅಪ್ಲೈ ಆಗುತ್ತೆ ಅನ್ನೋದನ್ನು ನಾವು ಒಪ್ಕೋಬೋದು. ಯಾಕೆ ಅಂತ ಅಂದರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ವಿದ್ಯಾರ್ಥಿಗಳ ಕೃಷಿ ಕ್ಷೇತ್ರದಲ್ಲಿ ಕೂಡ ಹೊಸ ಹೊಸ ವಿಧಾನಗಳನ್ನು ಅಳವಡಿಸ್ಕೊಳ್ಳಾಗ್ತಾ ಇದೆ, ಸಂಶೋಧನೆಗಳು ನಡೀತಾ ಇದ್ದಾವೆ. ಏನು ಹೊಸ ಹೊಸ ತಳಿಯ ಬೀಜಗಳನ್ನು ಮತ್ತು ರಾಸಾಯನಿಕ ಗೊಬ್ಬರಗಳನ್ನೆಲ್ಲ ಬಳಸೋದನ್ನು ಕಲಿತಾ ಇದ್ದಾರೆ. ಇದರಿಂದ ಅಲ್ಲಿನೂ ಏರಿಕೆ ಪ್ರತಿಫಲ ನಿಯಮವನ್ನು ಒಂದು ಹಂತದವರೆಗೆ ನಾವು ಪಡೆಯೋದಕ್ಕೆ ಸಾಧ್ಯವಾಗ್ತಾ ಇದೆ. ಆದರೆ ಕೃಷಿಗಿಂತ ಕೈಗಾರಿಕೆಗೆ ಈ ನಿಯಮ ಹೆಚ್ಚು ಅನ್ವಯ ಆಗುತ್ತೆ ಅಂತ ಹೇಳ್ಬೋದಷ್ಟೇ. ಆದರೆ ಕೃಷಿಗೆ ಅಪ್ಲೈ ಆಗೋದೇ ಇಲ್ಲ ಅಂತ ನಾವು ಹೇಳೋದಕ್ಕೆ ಸಾಧ್ಯವಿಲ್ಲ. ಇಲ್ಲಿ ಮತ್ತೊಂದು ವಿಷಯ ಏನಂದರೆ, ಕೃಷಿ ಕ್ಷೇತ್ರ ಆಗಿರಲಿ, ಕೈಗಾರಿಕಾ ಕ್ಷೇತ್ರ ಆಗಿರಲಿ, ಅಥವಾ ಇನ್ಯಾವುದೇ ಉತ್ಪಾದನಾ ವಲಯ ಆಗಿರಲಿ, ಈ ಒಂದು ಏರಿಕೆ ಪ್ರತಿಫಲ ನಿಯಮ ಪ್ರಾರಂಭದ ಹಂತಗಳಲ್ಲಿ ಮಾತ್ರ ಕಾರ್ಯಾಚರಣೆಯಲ್ಲಿರುತ್ತೆ. ಆದರೆ ನಂತರದ ಹಂತಗಳಲ್ಲಿ ಅಂದರೆ ನಾವು ಮತ್ತಷ್ಟು ಉತ್ಪಾದನಾಂಗಗಳ ಬಳಕೆಯನ್ನೇ ಹೆಚ್ಚಿಗೆ ಮಾಡ್ತಾ ಹೋದರೆ ಅಲ್ಲಿನೂ ಇಳಿಮುಖ ಪ್ರತಿಫಲ ನಿಯಮವೇ ಕಾರ್ಯರೂಪಕ್ಕೆ ಬರುತ್ತೆ. ಗೊತ್ತಾಯ್ತಲ್ವಾ? ಅಂದರೆ ಪ್ರಾರಂಭದ ಹಂತದಲ್ಲಿ ಏರಿಕೆ ಪ್ರತಿಫಲ ನಿಯಮ ಎಲ್ಲ ಉತ್ಪಾದನಾ ವಲಯಗಳಲ್ಲಿಯೂ ಅಸ್ತಿತ್ವದಲ್ಲಿರೋದನ್ನು ನಾವು ಕಾಣ್ತೇವೆ. ಆದರೆ ಹಂತ ಹಂತವಾಗಿ ಕ್ರಮೇಣವಾಗಿ ಉತ್ಪಾದನಾಂಗಗಳ ಬಳಕೆಯನ್ನು ಹೆಚ್ಚಿಸ್ತಲೇ ಹೋದರೆ ಅಲ್ಲಿನೂ ಇಳಿಮುಖ ಪ್ರತಿಫಲ ನಿಯಮಗಳು ಆಚರಣೆಗೆ ಬರ್ತವೆ. ಅಂದರೆ ಪ್ರಾರಂಭದಲ್ಲಿ ಏರಿಕೆ ಪ್ರತಿಫಲ, ನಂತರ ಇಳಿಮುಖ ಪ್ರತಿಫಲ ನಿಯಮಗಳು. ಇದನ್ನು ವಿವರಿಸ್ತಕ್ಕಂಥ ನಿಯಮ ಏನಿದೆ, ವ್ಯತ್ಯಾಸಾತ್ಮಕ ಪ್ರಮಾಣಗಳ ನಿಯಮ, ಅದನ್ನಾಗಲೇ ನಾವು ಹಿಂದಿನ ಸೆಷನ್ಗಳಲ್ಲಿ ತಿಳ್ಕೊಂಡಾಗಿದೆ. ಗೊತ್ತಾಯ್ತಲ್ವಾ? ಈಗ ಕೊನೆ ನಿಯಮ ಕೂಡ ಬ್ರೀಫಾಗಿ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಅದೇನೆಂದರೆ ಸ್ಥಿರ ಪ್ರತಿಫಲ ನಿಯಮ. ಅಂದರೆ ಪ್ರತಿಫಲ ನಿಯಮಗಳಲ್ಲಿ ಮೂರನೇದು ಸ್ಥಿರ ಪ್ರತಿಫಲ ನಿಯಮ. ನಾವೀಗಾಗಲೇ ಎರಡು ನಿಯಮ ಏನು ತಿಳ್ಕೊಂಡಿದ್ದೀವಿ, ಇಳಿಮುಖ ಪ್ರತಿಫಲ ನಿಯಮ ಮತ್ತು ಏರಿಕೆ ಪ್ರತಿಫಲ ನಿಯಮಗಳು. ಈ ಎರಡೂ ನಿಯಮಗಳ ಒಂದು ನಡುವಿನ ಸ್ಥಿತಿ ಈ ಸ್ಥಿರ ಪ್ರತಿಫಲ ನಿಯಮ. ಅಂದರೆ ಈ ಎರಡೂ ನಿಯಮಗಳ ಒಂದು ಸಂಯೋಜನೆ ಅಂತ ನಾವಿದನ್ನು ಹೇಳ್ಬೋದು. ಈಗಾಗಲೇ ಇದರ ವ್ಯಾಖ್ಯಾನ ಏನು ಅಂತ ನೀವು ಗ್ರಹಿಸ್ತೀರಾ ಅಂತ ಅಂದ್ಕೊಳ್ತೇನೆ. ಸ್ಥಿರ ಪ್ರತಿಫಲ ನಿಯಮ ಅಂತ ಅಂದರೆ ನಾವು ಉತ್ಪಾದನಾ ಕಾರ್ಯದಲ್ಲಿ ಹೆಚ್ಚುವರಿ ಶ್ರಮ ಮತ್ತು ಬಂಡವಾಳಗಳನ್ನು ಬಳಕೆ ಮಾಡಿದಾಗ ಅಷ್ಟೇ ಪ್ರಮಾಣದ ಹೆಚ್ಚುವರಿ ಉತ್ಪನ್ನವನ್ನು ಪಡೆಯೋದಕ್ಕೆ ಸಾಧ್ಯವಾಗುತ್ತೆ ಅಂತ. ಅಂದರೆ ಶ್ರಮ ಮತ್ತು ಬಂಡವಾಳಗಳನ್ನು ಯಾವ ಪ್ರಮಾಣದಲ್ಲಿ, ಯಾವ ದರದಲ್ಲಿ ನಾವು ಹೆಚ್ಚಿಸ್ತೇವೆಯೋ ಅದೇ ದರದಲ್ಲಿ ಉತ್ಪನ್ನ ಹೆಚ್ಚಾಗುತ್ತೆ. ಇದನ್ನೇ ಸ್ಥಿರ ಪ್ರತಿಫಲ ನಿಯಮ ಅಂತ ಕರಿತೇವೆ. ಅಂದರೆ ಇಲ್ಲಿ ಉತ್ಪಾದನಾಂಗಗಳ ಬಳಕೆ ಎಷ್ಟೇ ಹೆಚ್ಚಿಸಿದರೂ ಉತ್ಪನ್ನ ಸ್ಥಿರವಾಗಿರುತ್ತೆ ಅಂತ ಅರ್ಥ ಅಲ್ಲ, ಖಂಡಿತ. ಇಲ್ಲಿ ಏನಂದರೆ ಒಟ್ಟು ಉತ್ಪನ್ನ ಹೆಚ್ಚಾಗುತ್ತೆ. ನಾವು ಯಾವಾಗ ಉತ್ಪಾದನಾಂಗಗಳ ಬಳಕೆಯನ್ನು ಹೆಚ್ಚಿಸ್ತೇವೋ ಆಗ ಒಟ್ಟು ಉತ್ಪನ್ನ ಹೆಚ್ಚಾಗುತ್ತೆ, ಆದರೆ ಆ ಹೆಚ್ಚುವಿಕೆಯ ದರ ಸ್ಥಿರವಾಗಿ ಇರುತ್ತೆ. ಫಾರ್ ಎಕ್ಸಾಂಪಲ್, ಉತ್ಪಾದನಾಂಗಗಳ ಬಳಕೆಯನ್ನು 10% ಹೆಚ್ಚಿಸಿದರೆ ಉತ್ಪನ್ನದ ಹೆಚ್ಚಳ ಕೂಡ 10% ಇರುತ್ತೆ. ಅಂದರೆ 10% ಒಟ್ಟು ಉತ್ಪನ್ನ ಹೆಚ್ಚಾಗುತ್ತೆ. ಗೊತ್ತಾಯ್ತಲ್ವಾ? ಉತ್ಪಾದನಾಂಗಗಳನ್ನು ಯಾವ ಪ್ರಮಾಣದಲ್ಲಿ ಹೆಚ್ಚಿಸ್ತೇವೋ ಅದೇ ಪ್ರಮಾಣದಲ್ಲಿ ಒಟ್ಟು ಉತ್ಪನ್ನ ಹೆಚ್ಚಾಗುತ್ತೆ. ಇದು ಸ್ಥಿರ ಪ್ರತಿಫಲ ನಿಯಮ. ಇದನ್ನು ಸ್ಥಿರ ವೆಚ್ಚದ ನಿಯಮ ಅಂತ ಕೂಡ ಕರೀತಾರೆ. ಸ್ಥಿರ ವೆಚ್ಚದ ನಿಯಮ ಅಂತ ಯಾಕೆ ಅಂದರೆ ಇಲ್ಲಿ ಶ್ರಮ ಮತ್ತು ಬಂಡವಾಳಗಳನ್ನು ಹೆಚ್ಚಿಸಿದ ದರದಲ್ಲಿಯೇ ಉತ್ಪನ್ನ ಹೆಚ್ಚಾಗೋದ್ರಿಂದ ಸರಾಸರಿ ವೆಚ್ಚ ಸ್ಥಿರವಾಗಿ ಇರುತ್ತೆ. ಅಂದರೆ ಪ್ರತಿ ಹೆಚ್ಚುವರಿ ಘಟಕದ ಉತ್ಪನ್ನವನ್ನು ಪಡೆಯೋದಕ್ಕೆ ತಗಲುವ ವೆಚ್ಚ ಏನಿರುತ್ತೆ, ಸೀಮಾಂತ ವೆಚ್ಚ, ಅದು ಹೆಚ್ಚುವರಿ ವೆಚ್ಚ. ಆ ಸೀಮಾಂತ ವೆಚ್ಚ ಸ್ಥಿರವಾಗಿರುತ್ತೆ, ಜೊತೆಗೆ ಸರಾಸರಿ ವೆಚ್ಚ ಕೂಡ ಸ್ಥಿರವಾಗಿಯೇ ಇರುತ್ತೆ. ಆದ್ದರಿಂದ ಇದನ್ನು ಸ್ಥಿರ ವೆಚ್ಚದ ನಿಯಮ ಅಂತ ಕರಿತೇವೆ. ಸೊ ಈ ನಿಯಮದಲ್ಲಿ ಏನಂದರೆ ಉತ್ಪಾದನಾಂಗಗಳ ಬಳಕೆಯನ್ನು, ಅಂದರೆ ಶ್ರಮ ಮತ್ತು ಬಂಡವಾಳದ ಘಟಕಗಳನ್ನು ನಾವು 1, 2, 3, ಮೂರನೇ ಘಟಕ ಹೀಗೆ ಹೆಚ್ಚುವರಿಯಾಗಿ ಬಳಕೆ ಮಾಡ್ತಾ ಹೋದಾಗ ದೊರೆಯೋ ಒಟ್ಟು ಉತ್ಪನ್ನ ಹೆಚ್ಚಾಗುತ್ತೆ. ಆದರೆ ಸೀಮಾಂತ ಉತ್ಪನ್ನ ಮತ್ತು ಸರಾಸರಿ ಉತ್ಪನ್ನಗಳು ಸ್ಥಿರವಾಗಿರ್ತವೆ. ಗೊತ್ತಾಯ್ತಲ್ವಾ? ಯಾವುದು ಸ್ಥಿರವಾಗಿರ್ತವೆ? ಸೀಮಾಂತ ಉತ್ಪನ್ನ ಮತ್ತು ಸರಾಸರಿ ಉತ್ಪನ್ನಗಳು ಸ್ಥಿರವಾಗಿಯೇ ಇರ್ತವೆ. ಆದ್ದರಿಂದನೇ ಇದನ್ನು ಸ್ಥಿರ ಪ್ರತಿಫಲ ನಿಯಮ ಅಂತ ಹೇಳಿ ಕರೀತಾರೆ. ಅರ್ಥ ಆಯ್ತಲ್ವಾ? ಇದನ್ನೇನು ಹೆಚ್ಚು ತಿಳ್ಕೊಳ್ಳೋದು ಬೇಡ. ಇಷ್ಟು ನೀವು ಬ್ರೀಫಾಗಿ ನಿಯಮಗಳನ್ನು ತಿಳ್ಕೊಂಡಿದ್ರೆ ಸಾಕು ವಿದ್ಯಾರ್ಥಿಗಳೇ. ಯಥಾ ರೀತಿ ವಿಡಿಯೋ ಪಾಸ್ ಮಾಡಿ ನೀವು ನೋಟ್ಸ್ ಬರ್ಕೊಳ್ಳಿ, ಮತ್ತು ರಿಪೀಟ್ ಮಾಡಿ ಕೇಳ್ತಾ ಇರಿ, ಓದ್ತಾ ಇರಿ. Thank you.